ಹೆಂಗೋ ಅಂಗಡಿ ಇಕ್ಕಿರೋದಕ್ಕೆ ಸ್ವಲ್ಪ ಎಷ್ಟೋನ ನನಗೆ ಬೇಜಾರು ಅನ್ನೋದಾಗಲ್ಲ. ಹ್ಞೂ ಅಂಗಡಿ ತಕ ಅವರು ಇವರು ಬರ್ತಿರ್ತಾರೆ, ಹೆಂಗೋ ಮಾತಾಡ್ತಿರ್ತೀವಿ. ಹ್ಞೂ ಒಂಥರ ಏನೋ ಖುಷಿ. ಹ್ಞೂ ಅಂಗಡಿ ಇರೋದಕ್ಕೆ ಒಂಥರ ಏನೋ ನನಗೆ ಬೇಜಾರನೇ ಕಳಿತೈತಿ. ಹ್ಞೂ ಎಷ್ಟೋ ಆಸೆ ಸ್ವಲ್ಪ ನನಗೆ ನಾನು ಹ್ಞೂ ಅಂಗಡಿ ಇರೋದಕ್ಕೆ ಎಲ್ಲ ಬರ್ತಿರ್ತಾರೆ, ಮಾತಾಡ್ತಾರೆ, ಕೂತ್ಕೊಂತಾರೆ, ಒಂಥರ ನನಗೇನೋ ಒಂಥರ ನೆಮ್ಮದಿ. ಹ್ಞೂ ಕೋಮಲಾಂಟಿ ಇಲ್ಲಿದೆಯಾ ನೀನು? ಎಲ್ಲಿಗೆ ಹೋಗಿದ್ದೆ? ಅಯ್ಯೋ, ಇದು ನಾನು ಮುಂದೆ ನೋಡಲಿ ಅಂತ ಆಗ್ಲಲ್ಲ ಕಂಫರ್ಟ್ ತಗೊಂಡೋಗುತ್ತೆ, ಒಂದು ಶಾಂಪ್ ತಗೊಂಡೋಗುತ್ತೆ, ಒಂದು ಸೋಪ್ ತಗೊಂಡೋಗುತ್ತೆ, ನೋಡಲಿ ಕರೀತಾರೇನೋ ಅಂತೇಳಿ ನನ್ನ ಅಂಗಡಿ ಮುಂದೆ ಹಾಸಿನೇ ತಗೊಂಡೋಗುತ್ತಿದ್ದು. ಹ್ಞೂ ಎಲ್ಲ ಕೋತಿ ಆಡ್ದಂಗೆ ಆಡುತ್ತಲ್ಲ ಈ ಅಮ್ಮ. ಅಲ್ಲ, ಇದಕ್ಕೇನು ಬುದ್ಧಿ ಐತಿ ಅಮ್ಮನಿ ಇಲ್ಲೇ ಅಮ್ಮನಿ. ಹ್ಞೂ ನಾವೇನೇನು ಬರಲಿಲ್ಲ ಅಂತೀವಿ, ನಳ್ತಾ ಕುಕ್ಕಂತೀವಿ, ಏನು ಬರಲಿಲ್ಲ ಅಂತ ಅದು ನಮ್ಮ ಅಂಗಡಿ ಮುಂದೆ ಹಸಿನೇ ನೋಡಲಿ ಅಂತ ತಗೊಂಡೋಗ್ತಾಳೆ. ಹ್ಞೂ ಅದು ಮುಷ್ಣಿ ಹಿಂಗೆ ಮಾಡ್ಕೊಂಡು ನೋಡಲಿ ನಾನೇ ದೊಡ್ಡ ಇದು ಅಂತ ದಿಮಾಕಿನ ಮೇಲೆ ತಗೊಂಡೋಗ್ತಾಳೆ. ಇವಳು ದಿಮಾಕ್ ನಮ್ಮ ಹತ್ರ ಎಲ್ಲ ತೋರ್ಸಕ್ಕೆ ಬರ್ತಾಳೆ. ಹ್ಞೂ ನಾವೇನು ಕೈಯಮ್ಮನ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗೋಣ, ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮಂಗಿರ್ತೀವಿ ಅಷ್ಟೇ. ಹ್ಞೂ ಬಂದರಿಗೆ ಕೊಡ್ತೀವಿ, ಬರ್ದಿಲ್ದಾರಿಗಿಲ್ಲ. ಹ್ಞೂ ನಮ್ಮ ಅಂಗಡಿಗೆ ನಮ್ಮ ಐಟಮ್ ಇರುತ್ತೆ ಅಷ್ಟೇ. ಯಾರು ಬಂದ್ರಂತೆ ಯಾರು ಬರ್ದಿದ್ರೇನಂತೆ, ಸಾಕು ನೂರೇ ರೂಪಾಯಿ ಆಗಲಿಲ್ಲ ನನಗೆ ದಿನ ವ್ಯಾಪಾರ, ನೂರು ರೂಪಾಯಿ ಆಗಲಿಲ್ಲ ಸಾಕು. ಹ್ಞೂ ನಮ್ಮ ಅತ್ತೆ ಅದೇ ಹೇಳೋದು, ನೂರು ರೂಪಾಯಿ ಆಗ್ಲಾರ ಮಾಡೋಗಲ್ಲ ನೀನು, ನಮ್ದೇನು ಕೆಲಸ ಐತೆ, ಈಗ ನೀದೊಂದೇ ಏನು ನೆಚ್ಕೊಂಡಿಲ್ಲ, ನೀ ಬೇಜಾರಾಗುತ್ತೆ ಅಂತ ಅಷ್ಟೇ ಮಾಡಿಕೊಟ್ಟಿರೋದು, ನೀನು ನಿನ್ನ ಗಂಡನ ಕೆಲಸ ಐತೆ ನಮ್ಮ ಕೆಲಸ ಐತೆ ಅಂತ ಹೇಳೋದು ನಮ್ಮ ಅತ್ತೆ. ಹ್ಞೂ ನಾವೇನೇನು ಇವಳಿಗೆಲ್ಲ ಇಂಥ ಕಚಡ ಮುಂಡ್ಯಾರ ಬರಲಿ ಅಂತ ಏನು ಅಂಗಡಿ ಇಕ್ಕಿಲ್ಲ. ಏ ರಮೇಶ್ ಅಣ್ಣ ಅಂಗಡಿಗೆ ಹೋಗಿದ್ದೆ ಕಂಫರ್ಟ್ ಥರ ಬನ್ನ ಅಂತ. ಆಗಲೇ ಅಲ್ಲೇನೆ ಸೋಪು ಸೋಪಿನ ಪುಡಿ ಎಲ್ಲ ನನ್ನ ಸೊಸೆ ತಗೊಂಡೋದ್ಲು. ರಮೇಶ್ ಅಣ್ಣ ಅಂಗಡಿಗೆ ಹೋಗಿದ್ವಿ. ಹ್ಞೂ ರಮೇಶ್ ಅಣ್ಣ ಅಂಗಡಿಗೆ ತಗೊಂಬಂದೆ. ರಮೇಶ್ ಅಣ್ಣ ಅಂಗಡಿಗೆ ಕಡಿಮೆ ಕಡಿಮೆ ಕೊಡ್ತಾರವ ಅಣ್ಣ. ಹ್ಞೂ ಅದಕ್ಕೆ ಕಡಿಮೆ ಕೊಡೋರ ಅಂಗಡಿಗೆ ಹೋಗ್ತೀನಿ, ರಮೇಶ್ ಅಣ್ಣ ಅಂಗಡಿಗೆ ತಗೊಂಬಂದೆ. ಹೌದೇನು? ಹ್ಞೂ ರಮೇಶ್ ಅಣ್ಣ ಅಂಗಡಿಗೆ ಹೋಗಿದ್ದೇನು? ಹಂಗಾರೆ ಬಟ್ಟೆ ಒಗ್ಯಕ್ಕೆ ಬಟ್ಟೆಗೆ ಹಾಕ್ತೀರೇನು ನೀವು ಕಂಫರ್ಟ? ಹ್ಞೂ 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 ಹಾಕ್ತೀವಿ ಕಂಫರ್ಟ್, ಅದಕ್ಕೆ ತಗೊಂಬರೋಣ ಅಂತ ಹೋಗಿದ್ದೆ. ಹ್ಞೂ ಏ ನಾವು ಆ ಅಣ್ಣನ ಅಂಗಡಿಗೆ ಹೋಗೋದು ಜಾಸ್ತಿ, ನಾವು ಇಲ್ಲೆಲ್ಲೂ ಹೋಗಲ್ಲ. ಇಲ್ಲ ಅಂತಂದರೆ ನಾನು ಇಲ್ಲಾಂದರೆ ಹೋಲ್ಸೇಲಾಗಿ ತಗೊಂಬಂದ್ಬಿಡ್ತೀನಿ, ಎಲ್ಲ ಜಾಸ್ತಿ ಜಾಸ್ತಿ ತಗೊಂಬಂದ್ಬಿಡ್ತೀನಿ ನಾನು, ಅದಕ್ಕೆ ಮತ್ತೆ ಇಲ್ಲೆಲ್ಲೂ ಹೋಗಲ್ಲ. ಹ್ಞೂ ಅದು ಹೋದರೆ ರಮೇಶ್ ಅಣ್ಣ ಅಂಗಡಿಗೆ ಹೋಗ್ತೀನಿ, ದೊಡ್ಡ ಅಂಗಡಿ ಅವ್ರು ಸಾಹುಕಾರರು. ಹ್ಞೂ ಚಿಕ್ಕ ಪುಟ್ಟ ಅಂಗಡಿಗೆಲ್ಲ ಹೋಗಲ್ಲ, ರಮೇಶ್ ಅಣ್ಣ ಅಂಗಡಿಗೆ ಅಷ್ಟೇ ಹೋಗೋದು. ಹ್ಞೂ ಯಾಕಂದರೆ ಸಾಹುಕಾರಲ್ಲ ಅವರು, ನಾನು ಅಣ್ಣನ ಅಂಗಡಿಗೆ ಹೋಗೋದು, ರಮೇಶ್ ಅಣ್ಣನ ಅಂಗಡಿಗೆ. ಅವಳು ಅಲ್ಲಿ ನಿಂತ್ಕೊಂಡವಳೆ ಕಣ್ಕೊಂಬ್ಲಾಂಟಿ ಕಮ್ಲಿ, ಅವಾಗಿಂದ ಅವಳು ನೋಡಲಿ ಅಂತಲೇ ತಗೊಂಬರ್ತಾ ಇದ್ದೀನಿ. ಹ್ಞೂ ಅವಳು ನೋಡಲಿ, ಅವಳು ಮಾಡಲಿ ಅಂತಲೇ ತಗೊಂಬರ್ತಾ ಇದ್ದೀನಿ. ಹ್ಞೂ ಅವಳು ನೋಡಬೇಕು ಇಲ್ಲೆಲ್ಲ ಅಂತಲೇ. ಹ್ಞೂ ಅವಾಗಿಂದ ಸೋಪು ಸೋಪಿನ ಪುಡಿ ತಂದೆ ಮೂರು ತಡಿ ಓಡಾಡಿದ್ನಿ. ಹ್ಞೂ ಸೋಪ್ ಒಂದು ಸೈಡ್ ಇಟ್ಕೊಂಡು, ಶಾಂಪು ಒಂದು ತಡಿ ಇಟ್ಕೊಂಡು. ಹ್ಞೂ ಓಡಾಡ್, ಯಾರು ಬೇಡ ಅಂದ್ರೆ. ಹಾಂ, ತಲೆ ತಿಕ್ಲು ಅಂತಾರೆ ಅಷ್ಟೇ ನಿನ್ನ. ಹ್ಞೂ, ತಿಕ್ಲಿ ಅಂತಾರೆ. ಹ್ಞೂ, ಓಡಾಡ. ಆಗಲ್ಲ ಒಂದು ಶಾಂಪು ಇಟ್ಕೊಂಡು ಓಡಾಡುತ್ತೆ, ಒಂದು ಸೋಪ್ ಇಟ್ಕೊಂಡು ಓಡಾಡುತ್ತೆ. ಹ್ಞೂ, ಅಯ್ಯೋ ಓಡಾಡ್ಲಲ್ ಬಿಡು. ಹ್ಞೂ, ಓಡಾಡೋರ್ನ ಯಾರು ಬೇಡ ಅಂದ್ರೆ. ಹ್ಞೂ, <laughs> ಅಯ್ಯಮ್ಮ ಒಂಥರ. ಹ್ಞೂ, ಏನೋ ನಮ್ಮ ಇದಕ್ಕೆ ಒಂಥರ ಅಂಗಡಿ ಕೇರಲ್ಲ ಅನ್ನೋ ಹೊಟ್ಟೆ ಕಿಚ್ಚಿಗೋಸ್ಕರ ಹಿಂಗೆ ಮಾಡ್ತಾ ಇದ್ದಾಳೆ. ಹ್ಞೂ, ಹೊಟ್ಟೆ ಕಿಚ್ಚು, ಥು. ಹ್ಞೂ, ಹೊಟ್ಟೆ ಕಿಚ್ಚು ಪಟ್ಕೊಂಡ್ರೆ ಉದ್ಧಾರ ಆಗಲ್ಲ. ಹ್ಞೂ, ದೇವ್ರ ಪರಮಾತ್ಮ ಇದನ್ನು ಮತ್ತೆ ನಮ್ಮ ಎಲ್ಲರಿಗೂ ಕೆಲಸ ಐತೆ. ಹ್ಞೂ, ನಮಗೆಲ್ಲ ಒಂದು ಕಡೆ ಕೊಡ್ತಾನೆ ದೇವ್ರು ಅಷ್ಟೇನೆ. ಹ್ಞೂ, ಏನಿದ್ರಾಗೆ ಏನಲ್ಲ. ಹ್ಞೂ, ಏನು ನೋಡಲಿ ಅಂತ ನಾವೇನು ತಲೆ ಕೆಡಿಸ್ಕೊಂಬಲ್ಲ. ಅಂದ್ರೆ ನೋಡಿ ಎಂತೆಂಥ ಜನ ಇರ್ತಾರೆ, ಎಂತೆಂಥ ಕೇಣಿ ಕಿತಾಪತಿ ಮಾಡೋ ಅಂಥ ಜನ ಇರ್ತಾರೆ. ಜೀವನದಾಗ ಎಷ್ಟು ಎಂಥ ಅಂತ ತಿರುವುಗಳನ್ನೆಲ್ಲ ಅನುಭವಿಸ್ಕೊಂಡು ಬರಬೇಕು, ಎಂತೆಂಥದೆಲ್ಲ ಅನುಭವಿಸ್ಬೇಕು, ಎಂತೆಂಥ ಜನ ಹೆಂಗೆ ಹೆಂಗೆ ಮಾಡ್ತಾರೆ, ಹೆಂಗೆಲ್ಲ ಮೋಸ ಮಾಡ್ತಾರೆ, ಹಾಂ, ಎಂತೆಂಥದೆಲ್ಲ ಮಾಡ್ತಾರೆ ಅಂತ ಇದು ಜೀವನದ್ದು ಒಂದು ಪಾಠ ಕಲ್ಸ ಅಂತ ಅಂತ ಇದು. ಹ್ಞೂ, ಜೀವನಕ್ಕೆ ಎಲ್ಲರಿಗೂ ಒಂದು ಯಾವ್ದಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಕಾಲೆಳಿಯೋಕ್ಕೆ ಎಂತೆಂಥದ್ದು ಕೇಣಿ ಕಿತಾಪತಿಗಳು ಮಾಡ್ತಾರೆ, ಕಾಲೆಳಿತಾರೆ ಅನ್ನೋದು ಒಂದು ಜೀವನಕ್ಕೆ ಇದು ಪಾಠ ಕಲ್ಸ ಅಂತ ಒಂದು ಒಂದು ಇದು ಅಂತ ಹೇಳ್ಬೋದು ಇದನ್ನು. ಹ್ಞೂ, ಪಾಠ ಕಲ್ಸೋ ಅಂಥದ್ದು ಒಂದು ಹಂತ. ಹ್ಞೂ, ಜೀವನದಾಗ ಹೆಂಗೆ ಎಲ್ಲ ಪಾಠ ಕಲ್ತ್ಕೋಬೇಕು, ಬುದ್ಧಿ ಕಲ್ತ್ಕೋಬೇಕು ಅನ್ನೋದು ಇಂಥವ್ರು ನೋಡಿ ಬುದ್ಧಿ ಕಲ್ತ್ಕೋಬೇಕು. ನೀನು ಲೇಪು ಏನಾನ ಬೇಕು ಅಂದರೆ ರಮೇಶ್ ಅಣ್ಣ ಅಂಗಡಿಗೆ ಹೋಗು. ರಮೇಶಪ್ಪ ಸ್ವಲ್ಪ ಪರವಾಗಿಲ್ಲ. ಹ್ಞೂ, ನನಗೇನು ಅಷ್ಟೇ ಅಪ್ಪ. ಹ್ಞೂ, ಏ ಕೋಮಲಮ್ಮ ಬಾ, ನಿನಗೆ ಯಾವತ್ತು ಕನ ಆಗಲಿ ಕಮ್ಮಿ ಮಾಡ್ಕೊಡ್ತೀನಿ ಅಂತಾನೆ. ಹ್ಞೂ, ರಮೇಶ್ ಅಣ್ಣ ಅಂಗಡಿಗೆ ಹೋಗಿ ನೀನು ಯಾವತ್ತು ಕನ ಹೋಗ್ಬೇಕಂದ್ರು. ಹ್ಞೂ, ಸರಿ ಆಯ್ತಾಳ, ಬಾ ಇಲ್ಲಿ ನಿಂತಾಗ ಯಾತ ಕೇಳಬೇಕು ಬಾ. ಹ್ಞೂ, ಇವ್ರು ನೋಡಿದ್ರೆ ಒಂದೊಂದ್ಸತಿ ನಗುನೂ ಬರುತ್ತೆ, ಸಿಟ್ಟುನೂ ಬರುತ್ತೆ. ಹ್ಞೂ, ಅಯ್ಯೋ, ಶಾ ಶಾಂಪ್ ಇಟ್ಕೊಂಡು ಹೋಗ್ತಾರೆ, ಸೋಪ್ ಇಟ್ಕೊಂಡು ಹೋಗ್ತಾರೆ, ಕಂಪಾಟ್ ಇಟ್ಕೊಂಡು ಹೋಗ್ತಾರೆ, ಯಾತಂತರದ್ರಂಗೆ ಹೋಗ್ತಾರೆ, ಮೊಟ್ಟೆ ತಾಂಬತ್ತಾರೆ, ನೋಡಬೇಕು. ಹ್ಞೂ, ಅಯ್ಯೋ ಇಂಥವ್ರನ್ನೆಲ್ಲೋ ನೋಡಲಿಲ್ಲ. ಹ್ಞೂ, ಒಬ್ಬರಿಗೆ ಇದು ಮಾಡ್ಬೇಕಂತ ಹೋದರೆ ಇವರು ಉದ್ಧಾರ ಆಗ್ತಾರ? ಆಗಲ್ಲ, ನಿಜ ಉದ್ಧಾರ ಆಗಲ್ಲ. ನಾನು ನಮ್ಮೂರಾಗ ಇಂಥವೆಲ್ಲ ಅನ್ಭವಿಸ್ ಬಂದಿರಳೆ. <laughs> ನಾನು ಅನ್ಭವಿಸಿರೋದಕ್ಕೆ ಅಂದ್ರೆ ನನ್ಗೆ ಕಷ್ಟ ಕೊಟ್ಟಿರೋದಕ್ಕೆ ದೇವರು ಇವತ್ತೆಲ್ಲ ಜನನ ಹೆಂಗೆ ಅಂತ ಹೇಳಿ ಎಲ್ಲ ಥರ ಅರ್ಥ ಮಾಡ್ಕೊಂಡಿದ್ದೀನಿ. ಹ್ಞೂ, ಏನಂದ್ಲಮ್ಮ ಅವಳು ಗಗನ? ಏನಂದಿಲ್ಲ ಕಣಜ್ಜಿ, ನನ್ನ ಎದುರು ಸುಮ್ಮನೆ ಹಿಂಗೆ ಅಲ್ಲಾಡಿಸ್ಕೊಂಡು ತಗೊಂಡು ಹೋಗ್ತಾಳೆ ಅಷ್ಟೇ ಅಯ್ಯಮ್ಮ. ಹ್ಞೂ, ಏನಂತಾಳೆ, ನನ್ನ ಏನು ಮಾತಾಡ್ಸೋದೇ ಇಲ್ಲ. ಹ್ಞೂ, ಸೊಸೆಗಿನ ಜೋರದ ಅತ್ತಿಗಿನ ಜೋರದಳ ಅಂತ ನಾನು ಮಾತಾಡ್ಸೋದೇ ಇಲ್ಲ. <laughs> ಅವಳು ಇಲ್ಲಲ್ಲ ಪೌರುಷ ತೋರ್ಸೋದು ಗಂಡನ ಮನೆಯಾಗ ಇತ್ಕೊಂಡು, ಗಂಡನ ಮನೆಯಾಗ ಇತ್ಕೊಂಡು ಪೌರುಷ ತೋರಿಸಿದ್ರೆ ಇವಳನ್ನ ಹೆಂಗೆ ಅನ್ಬೋದಾಗಿತ್ತು. ಹ್ಞೂ, ಇಲ್ಲಿ ನೆಂಟ್ರೂರಕ್ಕೆ ಬಂದು ಸೇರ್ಕೊಂಡು ನೆಂಟ್ರ ಮನೆಯಾಗ ಇತ್ಕೊಂಡು ನೆಂಟ್ರೂರಾಗಿ ಇಲ್ಲಿ ಪೌರುಷ ತೋರಿಸ್ತಾಳಲ್ಲ ಇವಳನ್ನ. ಏ ನೀನು ಹ್ಞೂ ಏನನ್ ಬಕಂಬದ್ ಗೊತ್ತಾಗಲ್ಲ ನನಗೆ. ಅಲ್ಲಿ ಅವ್ರ ಅಣ್ಣ ತಮ್ಮಳೇ ಸೇರಲ್ಲ ಇವಳು ಬುದ್ಧಿಗೆ. ಥೂ, ಒಳ್ಳೆ ಬುದ್ಧಿ ಇಲ್ಲ ಅಲ್ಕ ಬುದ್ಧಿ ಅಂತ ಅವ್ರ ಅಣ್ಣ ತಮ್ಮಳು ಅವಳನ್ನ ಊರಾಕೆ ಬಿಡ್ಕಮಲ್ಲ. ಹ್ಞೂ, ಅದಕ್ಕೆ ಮತ್ತೆ ಅಲ್ಲಿ ಹೋಗಿ ನೆಟ್ಟ ಒಂದಿನ ಕಾಪ್ರ ಮಾಡಿ ಇಲ್ಲಿ ಬಂದು ಇಲ್ಲಿ ಸೇರ್ಕೊಂಡ್ಲು ತವ್ರ ಮನೆಯಾಗಿ. ಹ್ಞೂ, ಏ ಅವಳ್ದು ಏನು ಹೇಳ್ತಿತ್ತಾಗ? ಹ್ಞೂ ಏ ಅವಳೇನು ನಾನೇ ದೊಡ್ಡಿದು, ಎಲ್ಲ ನನ್ನ ತಕ್ಕ ಬರಬೇಕು, ನಾನು ಚೆನ್ನಾಗಿರ್ಬೇಕು, ಎಲ್ಲರಿಗಿನ ನಾನು ಚೆನ್ನಾಗಿರ್ಬೇಕು ಅಂಬೋದ ಕೋಮ್ಲಿ ಬುದ್ಧಿ. ಹ್ಞೂ ಅವಳ ಹಿಂಗೆ ಮತ್ತೆ ಅವಳು ಎಲ್ಲಿ ಕರೀತಾರೇನೋ, ಜಗಳ ಮಾಡ್ತಾರೇನೋ, ಏನು ಮಾತಾಡ್ತಾರೇನೋ, ಹಿಂಗೆ ನಾನೇ ಎಲ್ಲ ಸೀತಾಮಂದ್ರೆ ಏನು ಅನ್ಕೊಂತಾರೋ ಏನೋ, ಮನಸ್ಸನ್ನ ನೂರ ಎಂಟು ಯೋಚನೆ ಮಾಡ್ತಾಳೆ. ಅವೆಲ್ಲ ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡವಳೆ, ಎಲ್ಲರಿಗೂ ಗೊತ್ತಾಗ್ತವೆ. ಹ್ಞೂ ಅವಳು ಮಾಡೋವೆಲ್ಲನ ಎಲ್ಲರಿಗೂ ಗೊತ್ತಾಗ್ತವೆ. ಹಾಂ, ಅವಳು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿರ್ಬೋದು, ನಾನೇ ಬುದ್ಧಿವಂತಿ ಅಂತ ಎಲ್ಲರೂ. ಅವಳೊಂದು ಯೋಚನೆ ಮಾಡಿದ್ರೆ ಎಲ್ಲರೂ ಸಾವಿರ ಯೋಚನೆ ಮಾಡ್ತಾರೆ. ಏ ನಾನೇನು ತಲೆ ಕೆಡಿಸ್ಕೊಂಬಲ್ಲ, ನೋಡಿ ನಗ್ತಿದ್ದೆ. ಹ್ಞೂ ನಾವೇನು ಅವ್ರನ್ನ ಕರಿಯಕ್ಕೆ ಹೋಗ್ತೀವ? <laughs> ದೇವ್ರು ನಮ್ಮನ್ನೆಲ್ಲ ಒಂದು ಕಡೆ ಕಾಪಾಡ್ತಾನಷ್ಟೇ. ಏ ನೀನು ಏನೇನು ಅವಳು ಇಲ್ಲಿ ಬಂದು ಸೇರ್ಕೊಂಡಾಗಿಂದ ಭಾರಿ ದಿಮಾಕು. ಹ್ಞೂ ಇಲ್ಲಲ್ಲ, ಅವಳು ಅಲ್ಲಿ ಗಂಡನ ಮನೆಯಾಗಿದ್ದು ಕಾಪ್ರ ಮಾಡಿದ್ರೆ ಅವಳನ್ನ ಹೆಂಗೆ ಸಂತಿದ್ ನಾನು. ನಾನು ಎದ್ರಿ ಮಾತಾಡಲ್ಲ ಅವಳು. ಹ್ಞೂ ನಾನು ಎದ್ರಿ ಮಾತಾಡಿ ಸರಿಯಾಗಿ ಹೇಳ್ತೀನಿ, ಗಂಡನ ಮನೆಗೆ ಹೋಗಿ ಕಾಪ್ರ ಮಾಡು, ಇಲ್ಲ ಅಲ್ಲ ಬಂದು ಸೇರ್ಕೊಂಡು ಇವ್ರ ಮುಂದೆಲ್ಲ ಪೌರುಷ ತೋರ್ಸೋದು ಅಂತ. ಅದೇ ಮತ್ತೆ ಎಲ್ಲಿರ್ಬೇಕು ಅಲ್ಲಿ ಕಾಪ್ರ ಮಾಡ್ಬೇಕು. ಅವಳು ಎಷ್ಟೇ ದೌಲತ್ ಮಾಡಿ, ಅವಳು ಎಷ್ಟೇ ಜಂಬ ಮಾಡಿರೂ ಎಲ್ಲಿರ್ಬೇಕು ಅಲ್ಲಿರ್ಬೇಕು ಹೆಣ್ಮಕ್ಳು. ಹ್ಞೂ ಎಲ್ಲಿರ್ಬೇಕು ಅಲ್ಲಿದ್ರೇನೆ ಅವ್ರಿಗೆ ಬೆಲೆ. ಅವಳಿಗೆ ಯಾರು ಬೆಲೆ ಕೊಡ್ತಾರೆ? ಊರಾಗ ಬಂದು ಸೇರ್ಕೊಂಡಿರಾಳು ಅಂತಾರೆ. ಹ್ಞೂ ಏನೇ ಅಂದ್ರೆ ಅವಳನ್ನ ಹಂಗೆ ಅಂಬದೆ ಅಲ್ಲನ. ಹ್ಞೂ ಅತ್ತೆ ಸೊಸೆದು ಇಬ್ರದ್ದು ಬುಲ್ ದೌಲತ್ತು. ಹ್ಞೂ ಅಲ್ಲ ಅದಕ್ಕೆ ಮತ್ತೆ ಪರಮೇಶಪ್ಪ ಅದೇ ಬಿಟ್ಟು ಹೋದ ಅವ್ನು ಊರಿಗೆ, ಅವ್ನು ಹೆಂಗೆ ಹೋಗಲ್ಲ ಇದಾನತ್. ಹ್ಞೂ ಅವ್ನ ಪಾಡಿಗೆ ಅವನತ್. ಹ್ಞೂ ಇವಳು ಸವಾಸನೆ ಬೇಡ ಅಂತ ಅವ್ನು ಒಳ್ಳೆ ಅನ್ಕಾಣ ಪಾಪ, ಇವಳ್ದೇ ಬುದ್ಧಿ ಸರಿ ಇಲ್ಲ, ಒಳ್ಳೆ ಬುದ್ಧಿ ಅಲ್ಲ. ಹ್ಞೂ ಹೋಗ. ಹ್ಞೂ ಅವಳ್ದು ಏನು ಹೇಳ್ತೀಯವಳು? ಹ್ಞೂ ಅವಳಿಗೆ ಎಲ್ಲಿ ಇದೈತಿ? ಅವಳು ಏನಂಗೆ ಮಾಡಿದ್ರು ಉದ್ಧಾರ ಆಗಲ್ಲ ಬಿಡು. ನೋಡಿ ಮತ್ತೆ ನಿಮ್ಮ ಕಣ್ಣೆದುರಿಗೆ ಅನ್ಭವಿಸ್ತಾಳೆ. ಯಾಕೆ ಮಾತಾಡೋಣ ಇಲ್ಲಿ? ಬುದ್ಧಿ ಇಲ್ದಾರಾದ್ರೆ ಮಾತಾಡ್ತಾರೆ. ಹ್ಞೂ ನಾವು ಬುದ್ಧಿ ಇರೋರು, ನಾವು ಇಂಥವೆಲ್ಲ ಅನ್ಭವಿಸ್ಕೊಂಡು ಬಂದಿರೋಳು. ನಾನು ಏನಕ್ಕೆ ಮಾತಾಡಕ್ಕೆ ಹೋಗೋಣ ಅಜ್ಜಿ? ನಾನು ಅತ್ತೆ ಏನು ಮಾತಾಡಕ್ಕೆ ಹೋಗ್ಲಿಲ್ಲ. ಹ್ಞೂ ಅತ್ತೆ ಒಂದು ಕಡೆಗೆ, ಸೊಸೆ ಒಂದು ಕಡೆಗೆ, ಇಬ್ಬರು ಒಂದಾಗ ಹೋಗ್ತಾರೆ, ಹೋದ್ರು ಹೋಗ್ಲಿ ಅಂತ ನಾನು. ಹ್ಞೂ ಅತ್ತೆ ಸೊಸೆ ಇಬ್ಬರು, ಅವಳು ತಗೊಂಡು ಹೋದ್ಲು ಅವಾಗ್ಲೇ. ಹ್ಞೂ ಶಾಂಪ ಅವಳು ತಗೊಂಡೋದ್ಲು, ಇವಳು ತಗೊಂಡೋದ್ಲು, ಇಬ್ಬರು ತಲಾಕೆ ತಗೊಂಡೋದ್ರು. ಹ್ಞೂ ತಗೊಂಡೋಗ್ಲೇಳು ಅಂತ ಸುಮ್ಕಾಲೆ. <laughs> ನಮಗೆ ದೇವರೆಲ್ಲ ಒಂದು ಕಡೆಗೆ ಕೊಡ್ತಾನೆ. ಅವ್ರೇನು ಅಂಗಡಿ ತೆಗಿಸ್ಬೇಕು, ಅಂಗಡಿ ವ್ಯಾಪಾರ ಮಾಡಬೇಕು ಅಂತ ಪ್ಲಾನ್ ಮಾಡವ್ರೆ. ಅಯ್ಯೋ ನೀನು ಅವಳೊಬ್ಳು ಬರಲಿಲ್ಲ ಅಂದರೆ ಇದಾಗುತ್ತೆ. ಹ್ಞೂ ಏ ನೂರು ರೂಪಾಯಿ ಆಗಲಿ ಹತ್ತು ರೂಪಾಯಿ ಆಗಲಿ ನಮ್ಮ ಅಂಗಡಿ ಏನು. ಹ್ಞೂ ಏನು ನಮ್ಮ ಐಟಮ್ ನಮ್ಮ ಮನೆಯಾಗಿರುತ್ತೆ. ಹಾಂ ನೂರು ರೂಪಾಯಿ ಆಗಲಿ ಸಾಕು. ಮ ಬೇಜಾರ್ಕ್ ಮಾಡೋದು ಏನು? ನೀನೇನು ಇದೇ ಕೆಲಸ ಆಗಿದ್ರೆ ಬಿಡಪ್ಪ, ಯಾತ ಹುಟ್ಟಲ್ಲ ಅನ್ಬೋದಾಗಿತ್ತು ಇದೇ ಕೆಲಸ ಆಗಿದ್ರೆ. ಹ್ಞೂ ಇವಾಗ ಹ್ಞೂ ಏನು ಇದೇ ಕೆಲಸ ನೆಚ್ಕೊಂಡಿಲ್ಲ. ನಿಮ್ಮ ಅತ್ತೆದು ಕೆಲಸ ಐತೆ, ನಿಮ್ಮ ಮಾಮಂದು ಎಲ್ಲಾರ್ದು ಕೆಲಸ ಐತಿ. ಹ್ಞೂ ಎಲ್ಲಾರ್ದು ಕೆಲಸ ಇರ್ಬೇಕಾದ್ರೆ ಯಾಕೆ ಯೋಚನೆ? ಈಗ ನಿಮ್ಮ ಅತ್ತೆನೂ ಕೆಲಸ ಮಾಡ್ತಾಳೆ, ಹ್ಞೂ ನಿಮ್ಮ ಗಂಡಂದು ಒಳ್ಳೆ ಕೆಲಸ ಐತೆ, ಏನು ಯೋಚನೆ ಮಾಡೋ ಅಂಥದ್ದೇನಿಲ್ಲ. ಹ್ಞೂ ಅವ್ರಿಗೆ ಅದು ಗೊತ್ತಿಲ್ಲ. ಅವ್ರಿಗೆ ಇದ್ರಾಗೆ ನಾವು ಲಾಭ ತಕೊಂಬದು, ಇದ್ರಾಗೆ ಅವ್ರು ಮಾಡ್ಕೊಂಬದು, ಅದಕ್ಕೆ ಕೆಡಿಸ್ಬೇಕು ಅಂತ ನೋಡ್ತಾ ಇದ್ದಾರೆ. <laughs> ನನ್ನ ಗಂಡನ ಕೆಲಸ ಐತೆ, ನಮ್ಮ ಅತ್ತೆದ ಕೆಲಸ ಐತೆ, ನಮ್ಮ ಮಾವನ ಕೆಲಸ ಐತೆ, ಎಲ್ಲರೂ ಕೆಲಸ ಮಾಡ್ತೀವಿ. ಹ್ಞೂ ನಮಗೆ ಇದ್ರಾಗ್ಲದೇನು ನಮಗೇನೇನು ಅಷ್ಟು ಆದಾಯ ಇಲ್ಲ. ಹ್ಞೂ ಏನೋ ಬೇಜಾರಾಗುತ್ತೆ ಅಂತ ಮಾಡೋದು ಅಷ್ಟು ಬಿಟ್ಟರೆ ನನಗೇನು ಆದಾಯ ಇಲ್ಲ. ಹ್ಞೂ ಮಾಡ್ಕೊಂಡು ಹೋಗ್ತೀನಿ, ನನಗೆ ಗೊತ್ತೈತೆ ಹೆಂಗೆ ಮಾಡಬೇಕು ಅಂತ. ಇಂಥವ್ರ ಎದುರಿಗೆ ಇನ್ನೂ ಚೆನ್ನಾಗಿರ್ಬೇಕು, ಇನ್ನೂ ಮಾಡಬೇಕು ಅಂಬೋದು ನಾನು ಎಲ್ಲಾನ ಇಂಥರ್ತಾಗೆಲ್ಲ ಪಳಗಿ ಇಂಥರ್ತಾಗೆಲ್ಲ ಅನ್ಭವಿಸ್ಕೊಂಡು ಬಂದಿರಾಳೆ ನಾನು. ಹ್ಞೂ ಹೇಳು, ಅನ್ಭವಿಸ್ಕೊಂಡು ಬಂದಿರೋದಕ್ಕೆ ಕಣಮ್ಮ ಇವತ್ತು ಬುದ್ಧಿವಂತಿಕೆಯಿಂದ ಮಾಡ್ಕೊಂಬದು. ಹ್ಞೂ ಏ ಇವಳು ಇಲ್ಲಿ ಬಂದು ಸೇರ್ಕೊಂಡಾಗಿಂದಲೂ ಹಂಗೆ ಎಲ್ಲರ ಮೇಲೂ, ಅದಕ್ಕೆ ಮತ್ತೆ ಯಾರು ಮಾತಾಡ್ಸಲ್ಲ ಅವಳು ನಾವು. ಹಾಂ ಇಲ್ಲಿ ಬಂದು ಸೇರ್ಕೊಂಡಾಗಿಂದಲೂ ಎಲ್ಲರ ಮೇಲೂ ಪೌರುಷ ಮಾಡ್ತಾಳೆ. ಹ್ಞೂ ಏ ಊರಾಗ ಯಾರು ನನಗೆ ತಕ ಕೋಮ್ಲಿ ಅಂತಾಳಂತ ಕೇಳ್ಕೊಂಬ, ಏ ಅವಳ ಬುದ್ಧಿ ಸರಿ ಇಲ್ಲ, ಅವಳು ಒಳ್ಳೆಳಲ್ಲ, ಯಾವತ್ತದು ವಲ್ಸು ವಲ್ಸೇನೆ ಅಂತಾರೆ. ಹ್ಞೂ ಯಾರು ನನಗೆ ಕೇಳು. ಹ್ಞೂ ಹಂಗೆ ಅಂಬದು ನಾವು ಅದಕ್ಕೆ ಮತ್ತೆ ಬಿಡ್ಕೊಂಬಕ್ಕೆ ಹೋಗಲ್ಲ ನಾವು. ಅದಕ್ಕೆ ತವ್ರ ಮನೆ ಅಂತಲ್ಲ ನಾವು ಕರಿಯಲ್ಲ ಅವಳನ್ನ. ಹ್ಞೂ ಬಿಡ್ಕೊಂಬೋದಿಲ್ಲ. ಹ್ಞೂ ಅವಳನ್ನ ಇಲ್ಲೆಲ್ಲೆಲ್ಲ ನಾವು ಬಿಡ್ಕೊಂಬೋದೇ ಇಲ್ಲ. ಹ್ಞೂ ಮತ್ತೆ ಬಿಡ್ಕೊಬಾರ್ದು ಹೇಳು. ಹ್ಞೂ ಇಂಥವ್ರನ್ನೆಲ್ಲ ಏನು ಬಿಡ್ಕೊಂಡು. ಏ ಇವಳು ಒಂಥರ ಬುದ್ಧಿ ಕಣಮ್ಮ. ಸಂಗೀತಮ್ಮ ಗೊತ್ತಾರ ಚಂದಕ್ಕೆ ಹೊಗಳ್ತಾಳೆ ಅವಳು, ಏನಿಲ್ಲ ಬಾಯಿಗೆ ಬಂದಂಗೆ ಹೊಗಳ್ತಾಳೆ. ಅದು ಮಾತಾಡಲ್ಲ ಯಾರು ತಗೋನು. ಹ್ಞೂ ಮಾತಾಡಕ್ಕೆ ಮಕಾನೂ ಇಲ್ಲ. ಹ್ಞೂ ಸುಮ್ಮನೆ ದೌಲತ್ ಮಾಡ್ತಾಳಲ್ಲ ತಗೋ ದೌಲತ್ ತೋರಿಸ್ತಾಳೆ. ನಾನೇ ದೊಡ್ಡಿದು, ನಾನೇ ಒಂಥರ ಏನೋ ನಾನು ನಾನು ಚೆನ್ನಾಗಿರ್ಬೇಕು ಅಂಬೋದೈತಿ. ಹ್ಞೂ ಎಲ್ಲರೂ ನನ್ನ ಕೈ ಕೆಳಗಿರ್ಬೇಕು, ನಾನು ಚೆನ್ನಾಗಿರ್ಬೇಕು ಅಂಬೋದೈತಿ. ಹ್ಞೂ ಎಲ್ಲರೂ ಇಲ್ಲಿಗ ನಾವು ಮನೆ ಕಟ್ಕೊಂಡ್ವಿ, ನೀವು ಕಟ್ಟಿರಿ, ಎಲ್ಲರೂ ಈಗ ಸಂಗೀತಮ್ಮನು ಕಟ್ಟಿಳು, ಇವಾಗ ಇವರು ನಮ್ಮ ಚೈತ್ರಮ್ಮರು ಎಲ್ಲನ ಕಟ್ಟಿರೋದು ತಾಂಡವ್ರಿ. ಅದಕ್ಕೆ ಎಲ್ಲಾರು ಮಾಡ್ತಿರೋದಕ್ಕೆ ಅವಳಿಗೂ ಅವಳ ಸಸಿಗೂ ಒಟ್ಟೂರಿ. ಹ್ಞೂ ಅವಳಿಗೂ ಅವಳು ಅವಳಿಗೂ ಅವಳ ಸಸಿಗೂ ಒಟ್ಟೂರಿ. ಅದಕ್ಕೆ ಮತ್ತೆ ಕೆಣಕಿ ತಪತಿ ಮಾಡೋದತ್ತೆ ಸಸಿಗೆ ತಂದಿಕ್ಕೋದು ಇಂಥವೆಲ್ಲ ಮಾಡ್ತಾಳೆ ಅವಳು. ಹ್ಞೂ ಕೇಣಳು ಒಳ್ಳೆಳಲ್ಲ ಅವಳು. ಹ್ಞೂ ಕೇಣಿ ಜಾಸ್ತಿ ಥೂ. ಹ್ಞೂ ಅವಳಂತೂ ಸ್ವಾಮಿ ಓಟಟ್ಟುರ್ಕಂತಾಳು ಗೊತ್ತೇ, ಒಳ್ಳೆಳಲ್ಲ ಅವಳು. ಹ್ಞೂ ಅಯ್ಯೋ ನಾನೇನು ಮಾಡಲಿಲ್ಲಲ್ಲಪ್ಪ ಅಂತ ಒಟ್ಟು ಅವ್ನು ಸುಂದ್ರ ಒಂದಿಟ್ಟು ತಂದು ಹಾಕಂಗಿದ್ರೆ ಅವ್ನು ಸುಂದ್ರ ಇನ್ನೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ ನನ್ನ ಮಗ ಒಳ್ಳೆನಾಗಿದ್ರೆ. ಹ್ಞೂ ಇನ್ನು ಮೊಮ್ಮಗ ಒಂದಿಟ್ಟು ಮದುವೆ ಮಾಡಿದ್ರೆ ಇನ್ನೂ ಹಿಡಿಯೋಕ್ಕಾಗಲ್ಲ ನನ್ನ ಮಗುಗೆ. ಅದಕ್ಕೆ ಅವ್ನಿಗೆ ಯಾರು ಹೆಣ್ಣು ಕೊಡ್ತಿರ್ಲಿಲ್ಲ, ಅದಕ್ಕೆ ಹಂಗೆ ಬಿದ್ದವನು ಅವನು. ಅದೇ ಮತ್ತು ಅವ್ರಿಗದೆಲ್ಲ ಅರ್ಥ ಆಗಲ್ಲ ಬಿಡಜ್ಜಿ. ಹ್ಞೂ ಅವ್ರವೆಲ್ಲ ಯೋಚನೆ ಮಾಡಲ್ಲ, ನಾವು ಯಾಕೆ ಹಿಂಗೆ ಇದ್ದೀವಿ, ನಾವು ಒಬ್ರನ್ನ ಕೆಡಿಸ್ಬೇಕು ಅಂತ ಹೋದ್ರೆ ತಾನೇ ನಮ್ಮ ಮನೇನು ಕೆಡೋದು ಅಂತೇಳಿ ಅವೆಲ್ಲ ಯೋಚನೆ ಮಾಡಲ್ಲ. ಒಟ್ಮೇಲೆ ಕೆಟ್ಟದ್ದು ಮಾಡ್ಬೇಕು ಅಂತ. ಹ್ಞೂ ಒಬ್ರಿಗೆ ಕೆಡ್ಸಕ್ಕೆ ಹೋದ್ರೆ ನಾವು ಅವ್ರಿಗೂ ಅದು ಯಾವ ರೂಪದಾಗಾದ್ರೂ ಕೆಟ್ಟದ್ದು ಹಾಗೆ ಆಗುತ್ತೆ. ಹ್ಞೂ ಅದನ್ನು ಯೋಚನೆ ಮಾಡಲ್ಲ ಅವರು. ನಾವಿದ್ದೀವಿ, ನೀನೇನು ಹೆದರಿಕೆ ಬೇಡ. ಹ್ಞೂ ಎಲ್ಲನ ಮುಂದುವರೆದ್ರಲ್ಲ, ನನ್ನ ಮಕ್ಳು ಮುಂದುವರೆದ್ರು. ಹಾಂ ಇವಾಗ ಶಾಂತಮ್ಮನ ಮಕ್ಕಳು ಎಲ್ಲರೂ ಸೆನಕ ಇದ್ದಾರೆ. ಅವಳಿಗೊಂಥರ ಒಟ್ಟುರಿ. ಹ್ಞೂ ನನ್ನ ಮಕ್ಳು ಯಾರು ಏನೂ ಆಗ್ಲಿಲ್ವಲ್ಲಪ್ಪ, ನಾನು ದೊಡ್ಡ ಶ್ರೀಮಂತರಾಗ್ಲಿಲ್ವಲ್ಲ, ನಾನು ನಾನು ಇವ್ರಿಗಿನ ಮೇಲಮ್ಮಂಗಿರ್ಬೇಕು, ನಮ್ಮ ತವ್ರ ಮನೆಯವ್ರಿಗಿನ ನಾನು ನಾನು ಮೇಲಮ್ಮಂಗಿರ್ಬೇಕು ಅಂತ ಅವಳು ಹ್ಞೂ ಹಠ ಮಾಡ್ಕೊಂಡು ಇಲ್ಲಿ ಬಂದ್ಲು. ಹ್ಞೂ ಯಾತಿಲ್ದಂಗೆ ಆತ. ಅದಕ್ಕೆ ಮತ್ತೆ ನೆಂಟ್ರ ಮನೆ ಬಾಗ್ಲಾಗಿದ್ದಾರೆ ಯಾರು ಉದ್ಧಾರ ಆಗಲ್ಲ. ಹ್ಞೂ ಆಟಕ್ಕಿರ್ಬೇಕು ಆಟಕ್ಕಿರ್ಬೇಕು. ಹ್ಞೂ ಅದು ಇತ್ತು ಗನ್ವಾಗೆಲ್ಲನ ಅದು ಇದು car, lorry, J C B ಎಲ್ಲ ಇತ್ತು. ಹ್ಞೂ ಎಲ್ಲ ಹಾಳು ಮಾಡ್ಕೊಂಡು ಬೆಂಕಿ ಇಕ್ಕೊಂಡು. ಹ್ಞೂ ಒಳ್ಳಾಳಲ್ಲ ಇವಳು, ಒಳ್ಳಾಳಲ್ಲ ಅಂದ್ರೆ ಒಳ್ಳಾಳಲ್ಲ. ಥೂ ಅವಳು ನೋಡ್ಲಾರೆ ನನಗೇನು ಅಂಗಲಾಗ್ಲಿದ್ದಾಳ ಅವಳು ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ಇವಳು ಕೋಮ್ಲಿ ಇಲ್ಲಲ್ಲ ಪೌರುಷ ತೋರ್ಸೋದು. ಹೋಗಿ ಗಂಡನ ಮನೆಯಾಗೆ ಅಲ್ಲಿ ಅಣ್ಣ ತಮ್ಮಳತಾಗೆ ಕಾಪ್ರ ಮಾಡ್ಕೊಂಡು ಅಲ್ಲಿದ್ದರೆ ಅಲ್ಲಿ ಅವಳು ನಿಜವಾದ ಹೆಂಗೆ ಸಂ ಪಾಪ. ಇಲ್ಲಿ ಗಗನ ಮನೆ ಎದುರಿಗೆ ಹಿಂಗೆ ಕಂಪರ್ಟ್ ಇಟ್ಕೊಂಡು ಹೋಗೋದು, ಶ್ಯಾಂಪ್ ಇಟ್ಕೊಂಡು ಹೋಗೋದು, ಹ್ಞೂ ತೋರಿಸ್ಕೊಂಡು ಓಡಾಡ್ಕೊಂಡು ಹೋಗ್ತಾಳೆ. ಒಟ್ಟು ಉರ್ಕೊಂತಾರೆ ನಮ್ತ ಅವ್ರು ಯಾಕೆ ಉರ್ಕೊಂತಾರೆ? ಹ್ಞೂ ಅವ್ರ ಅವ್ರ ಪಾಡಿಗೆ ಅವ್ರು ಏನು ಅವ್ರು ಇದೇ ಕೆಲಸ ನೆಚ್ಕೊಂಡಿಲ್ಲ. ಅವ್ರ ಗಂಡಂದು ಒಳ್ಳೆ ಕೆಲಸ ಐತೆ, ಅವ್ರ ಅತ್ತೆದ ಕೆಲಸ ಐತೆ, ಅವ್ರ ಮಾಮನ ಕೆಲಸ ಐತೆ, ಎಲ್ಲ ಕೆಲಸ. ಹ್ಞೂ ಮತ್ತು ದೊಡ್ಡ ಕಾಸು ಇರ್ಬೇಕಾದ್ರೆ ಇದನ್ನೇ ನೆಚ್ಕೊಂಡಿಲ್ಲ. ಸುಮ್ಮನೆ ಏನೋ ಬೇಜಾರಕ್ಕೆ ಬಿಡಬಾರ್ದು ಅಂಥವ್ರಿಗೆ ಮಾತ್ರ ಬಿಡಬಾರ್ದು ಅಂತ ಮಾಡ್ತಿರೋದು ಅಷ್ಟೇ. ಹ್ಞೂ ಏನಿದೆ ಕೆಲಸ ನೂರು ರೂಪಾಯಿನೇ ಆಗಲೇ ಬಿಡಲ್ಲ ಅಂತ ಹೇಳಿ ಹೇಳ್ತಾ ಐತೆ ಗಗನಮ್. ಹ್ಞೂ ಬೇಜಾರಕ್ಕಂತ ಮಾಡ್ತಾ ಇರೋದು. ಇಂಥವ್ರು ಒಬ್ರನ್ನ ಕೆಡಿಸ್ಬೇಕಂತ ಕೆಡಿಸಿರೋ ಉದ್ಧಾರ ಆಗಲ್ಲ ಯಾರು. ಹ್ಞೂ ಅಣ್ಣಂತೂ ನನಗೆ ಕೋಮ ನೋಡ್ಬಿಟ್ರೆ ನಿಜವಾಗ್ಲೂ ಅಷ್ಟೇ ಸಿಟ್ಟು ಬರಲ್ಲ ನನಗೇನೋ. ಹ್ಞೂ ಇಂಥ ಕೆಲಸ ಮಾಡ್ತಾರೆ ಯಾರನ? ಹ್ಞೂ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂತ ಕೆಟ್ಟದ್ದಂತೂ ಮಾಡೋಕೆ ಹೋಗ್ಬಾರ್ದು. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.